ಲಲಿತಾ, ಏನ್ ಯೋಚನೆ ಮಾಡ್ಕೋತ ನಿಂತ್ಕೊಂಡಿ? ಯಾಕಷ್ಟು ಯೋಚನೆ ಮಾಡಕತ್ತಿ?
ಏನಿಲ್ರಿ, ಅದ ಇವಂದ ಯೋಚನೆ ಮಾಡಕತ್ತಿದ್ದೆ. ಇವ ಏನೇನ್ ಅನ್ಯಾಯ ಮಾಡ್ಯಾನ, ಇವ ಅನ್ಯಾಯ ಮಾಡಿದ್ದನ್ನೆಲ್ಲ ಹೆಂಗ್ ಮರ್ತ ನಾನು ಮಗ ಅಂತಂದು ಇವನ್ನ ಮನ್ಯಾಗ ಇಟ್ಕೊಳ್ಳಿ ಅಂತಂದು ಅದನ್ನ ನೋಡಕತ್ತಿದ್ದೆ ರೀ. ಇವಂದು ಬಡ ಬಡ ಮದ್ವಿ ಮಾಡೋಣ. ಮದ್ವಿ ಮಾಡಿ ಆ, ನಮ್ದು ಇದು ಐತಲ್ಲ, ಫ್ಯಾಕ್ಟ್ರಿ ಐತಲ್ಲ, ಅಲ್ಲಿ ಇನ್ನೊಂದು ಒಂದ್ ಎಕರೆ ಜಾಗ ಐತ್ ನೋಡ್ರಿ. ಅಲ್ಲಿ ಹೆಂಗೂ ನಾವ್ ಏನು ಬೆಳೆಯೋದು ಇಲ್ಲ, ಅದನ್ನ ಎದಕ್ಕೂ ಇಟ್ಕೊಂಡು ಇಲ್ಲ. ಅಲ್ಲೇ ಒಂದ್ ಮನಿ ಕಟ್ಸ್ಬಿಡ್ರಿ, ಹೇಳ್ತೀನಿ ಕೇಳ್ರಿ. ನಾನು ಅಲ್ಲೇ ಬಿದ್ರವಲ್ರಕ್ಕ ಯಾಡು ನನಗೆ ಅಕ್ಕಿ ನೋಡಿದ್ರು ಆಗೋದಲ್ಲ, ಇವ್ನು ನೋಡಿದ್ರು ಆಗೋದಲ್ಲ. ಹಂಗ್ ಮಾಡನ್ ಸುಮ್ನ.
ಹ್ಮ್ ಹೋಗ್ಲಿ ಬಿಡು, ಅಷ್ಟಕ್ಕೊಂದು ಯೋಚನೆ ಮಾಡ್ಬೇಡ. ಹಂಗ ಮಾಡೋಣಂತ. ಒಂದು ಹಾತಾಗ ಒಂದು ಡಬಲ್ ಬೆಡ್ರೂಮಿಂದ ಮನಿ ಕಟ್ಸಿ ಕೊಡ್ತೀನಂತ. ಈಗ ಹತ್ತು ದಿನದಾಗ ಮದ್ವೆ ಇಟ್ಕೊಂಡು ನಾವು ಮನಿ ಕಟ್ಸಕ್ಕಂಕ್ರು ಆಗೋದಿಲ್ಲ, ಮಾಡ್ಬಿಡಣ. ಅವಂಗ ರೊಕ್ಕ ಕೊಡಾಕ ಕರಿಬೇಕು ಅಂದೆ, ಮತ್ತು ಅವನು ಸಿಟ್ಟು ಮಾಡ್ಕೊಂಡು ಉಣ್ಣಕ್ಕೂ ಬಂದಿಲ್ಲ ನಾ ಕೆಳಗ, ಹೌದಿಲ್ಲ?
ಹೋಗ್ಲಿ ಬಿಡ್ರಿ, ಉಣ್ಲಿಲ್ಲ ಅಂದ್ರೆ ಉಳ್ಳಿ ಉಣ್ಲಿಲ್ಲ, ದರಿದ್ರದವ. ನಾವೇನಿಲ್ಲ ಯಾರು ಉಂಡಿವನ ಇವನ್ಲಿಂದ?
ಅಲ್ಲ ಲಲಿತಾ, ನೀ ಯಾವಾಗನ ಬಿಟ್ಟಿದ್ದಲ್ಲ ಅವನು ಯೋಚನೆ ಮಾಡೋದು, ಮತ್ತ್ಯಾಕೆ ಯೋಚನೆ ಮಾಡಕತ್ತಿ ನೀನು?
ಹ್ಮ್ ಯೋಚನೆ ಮಾಡೋದ್ ಬಿಟ್ಟಿನಿ. ನನಗ ಯಾಕ ಸುಖ ಇಲ್ಲ ಮೈಯಾಗ, ಯಾಕ ಉಣ್ಬೇಕಂತ ಅನಿಸ್ಲಿಲ್ಲ. ಏನ ತಿನ್ನಕ್ ಹೋದೆ, ಬಾಳೆಹಣ್ಣೆ ಏನ ತಿಂದೆ, ಯಾಕ ಹೊಟ್ಟಿ ಒಂಥರ ಆಗಿ ವಾಮಿಟ್ ಆದಂಗ ಆತು. ಅದಕ್ಕೆ ಬ್ಯಾಡ ಅಂತ ಬಿಟ್ಬಿಟ್ಟು ಏನೂ ತಿಂದಿಲ್ಲ ನಾನು. ಅವಂಗ ರೊಕ್ಕ ಕೊಟ್ಬಿಡ್ರಿ, ಅಷ್ಟು ಮಾಡೋಣ. ಆಮೇಲೆ ಅವಂಗೇನು ಡಬಲ್ ಬೆಡ್ರೂಮ್ ಏನು ಕಟ್ಟಿಸ್ಕೊಡೋ ಅವಶ್ಯಕತೆ ಇಲ್ಲ. ಯಾವ್ದೋ ಸಿಂಗಲ್ ಬೆಡ್ರೂಮ್ ಒಂದು ಬೆಡ್ರೂಮ್ ಕಟ್ಟಿಸಿ ಕೊಟ್ಬಿಡ್ರಿ. ಅದು ಊರಾನರ್ ಸಂಬಂಧ, ಊರಾನರ್ ಸಂಬಂಧ ಕಟ್ಟಿಸ್ರಿ ಅಂತ ಹೇಳ್ತೀನಿ. ನಾನಂದ್ರ ಅವನ ಜೊತೆಗಿರಕ್ ಆಗಂಗಿಲ್ಲ. ಆಮೇಲೆ ಆಕಿನ ಮಕ ನೋಡಿದ್ರೆ ನನಗೆ ಆಗೋದಿಲ್ಲ. ಇವ ಈಗ ಆಕಿನ ತಲೆ ಮ್ಯಾಗ ಕುಂದರ್ಸ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ಮಾತಾಡ್ತಾನ, ಇನ್ ನಾಳೆ ಆಕಿ ಬಂದ್ಮ್ಯಾಗ ಸುಮ್ಮನೆ ಇರ್ತಾನ. ಅದಕ್ಕ ಆಮೇಲೆ ಅವು ಜಗಳ ಮಾಡೋದು ಬೇಡ, ಆಕಿ ಜೊತೆ ಪೇಚಾಡೋದು ಬೇಡ.
ಆತು, ಮನಿ ಆಗವರ್ಗರಕಿನ್ನ ನಾವು ಇಟ್ಕೋಬೇಕಲ್ಲ, ಅದಕ್ಕರ ತಡ್ಕೋ, ಒಂದಿಷ್ಟು ಸಮಾಧಾನದಿಂದ ಇರು. ಏನು?
ಹ್ಮ್ ಎಣಿಸಿ ರೊಕ್ಕ ಕೊಡ್ರಿ ಎಲ್ಲದಕ್ಕೂ. ನೋಡ್ರಿ, ಮದ್ವಿ ಅವಂಗ ಏನ್ ಕೊಡ್ತೀರಿ ಎಲ್ಲಾನು ಲೆಕ್ಕ ಬರೆಯಕ್ ಹೇಳ್ರಿ. ಅವಂಗ ನೋಡಿರಲ್ಲ, ಮಗ ಅಂತ ನಂಬಿದ್ದಕ್ಕ ಅವ ಏನೇನೆಲ್ಲ ಮಾಡ್ಯಾನ ಅನ್ನೋದ್ ನೆನ್ಪಿಟ್ಕೊಳ್ರಿ.
ಬದ್ಲಾಗೇನ್ ಬಿಡಲೇ ಲಲಿತಾ, ಬದ್ಲಾಗೇನ ದೇವ್ರ ಮನಿ ಎಲ್ಲ ಹೊಕ್ಕು, ಆ ಅಯ್ಯಪ್ಪ ಸ್ವಾಮಿ ಮಾಲೆ ಎಲ್ಲ ಹಾಕೊಂಡನ ನಮಗ ಪ್ರೂವ್ ಮಾಡಕ್ ಸಂಬಂಧ ಬದ್ಲಾಗಿನಂತಂದು ನೀನು ನಂಬವಲ್ಲೆಲ್ಲ ಅವನ್ನ.
ಅಲ್ರಿ, ನಮ್ ನಂಬನ ನಂಬದಕ್ಕೇನು ಬಂದಿಲ್ಲ. ಆದ್ರ ನೋಡಿ ಈಗ ಮತ್ತ ಮದುವೆನತ್ಲಿಗೆ ನನ್ನ ವಿರುದ್ಧನ ಮಾತಾಡ್ತಾನ.
ಹ್ಮ್ ನಿನ್ ನಿನ್ ಪ್ರಕಾರ ಏನು, ನೀ ಹೇಳ್ದಂಗೆ ಕೇಳಿದ್ರೆ ಒಳ್ಳೆ ಮಗನ? ಆ ನೀನು ನೀನು ಈ ಮನೆಗೆ ಸೊಸೆಯಾಗೆ ಬಂದಿದ್ದಿ. ನಮ್ಮಪ್ಪ ಎಷ್ಟು ಕಷ್ಟಪಟ್ಟನ ಅದು ನಿನಗೂ ಗೊತ್ತೈತಿ.
ಹಾ, ಹಿಂದಲ್ದೆಲ್ಲ ತೆಗೆದು ಹಿತ್ತಲ್ದಾಗ ಅಳಕ್ ಹೋಗ್ಬೇಡ್ರಿ. ನಡ್ರಿ, ಅವ್ನ್ ಕರೀರಿ, ಅವ್ನ್ ರೊಕ್ಕ ಹೋಗಿರಿ ಮಕ್ಕಕ್ಕ. ಅದೇನ್ ಬಟ್ಟಿ ಕೊಡಿಸ್ತಾನ ಕೊಡ್ಸ್ಕೋಲಕ್ಕ, ಏನಾರ ಯಾಕ ಮಾಡವಲ್ಲಕ್ಕ. ಮದ್ವಿ ಮಾಡೋದೊಂದು ಕರ್ತವ್ಯ ಐತಿ, ಮಾಡಿ ಬಿಡ್ಬಿಡ್ತನ. ನಾನಂತ್ರ ಮನ್ಯಾಗ ಇಟ್ಕೊಳೋದಿಲ್ಲ ನೋಡ್ರಿ. ನಾಳೆ ಕರ್ಸ್ರಿ ನೀವು. ಮದ್ವಿ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಮನಿ ಕಟ್ಟಿಸಿ ಒಂದ್ ಒಗದ್ ಬಿಡ್ರಿ ಅವ್ನ ಹೊರಗ ಹತ್ನ ಕೇಳ.
ಆತು ಆತು, ಸಮಾಧಾನ ನಡಿ. ಏನದು? ಅಯ್ಯಯ್ಯೋ ಲಲಿತಾ, ಏನಾತು ಲಲಿತಾ?
ದೇವಿ, ದೇವಿಕಾ, ದೇವಿಕಾ, ಏನಾತು ಲಲಿತಾ? ಏ ಲಲಿತಾ, ಏನಾತ? ಎಚ್ಚರ ಮಾಡ್ಕೋ. ಏ ಸಂತೋಷ, ಸಂತೋಷ, ಬಾರ ಇಲ್ಲಿ, ನಿಮ್ಮವ್ವ ಯಾಕ ಬಿದ್ದಾಳ? ಲಲ್ಲಿ, ಲೇ ಲಲ್ಲಿ, ಲಲಿತಾ.
ಅಪ್ಪ ಏನಂತ ಹೋಗ, ಯಾಕ್ ಬಿದ್ಲ?
ಏನಾತಪ್ಪ? ಗೊತ್ತಿಲ್ಲವಾ, ಗೊತ್ತಿಲ್ಲ ಏನಾತ ಏನ. ಇಬ್ರು ಮಾತಾಡ್ಕೊಂಡು ನಿಂತಿದ್ವಿ, ಒಳಗೋಗ ನಡಿ ಅಂದೆ, ಹೂ ಅಂತ ಬರಕತ್ತಿದ್ದೆ ನಾ. ಹೊಳ್ಳಿದ ಹಾಕಿದ ಹಪ್ಪನ ಬಿದ್ದ ಬಿಟ್ಲ. ಹ್ಮ್ ಟೆನ್ಷನ್ ಮಾಡ್ಕೊಂಡಳಲ್ಲ, ಅದಕ್ಕೇನ್ರ ಬಿ ಪಿ ಗಿಪಿ ಜಾಸ್ತಿ ಆಗೈತನ? ಹೋಗ ಆತ ವಿನೋದ್ ಡಾಕ್ಟರ್ನ ಕರ್ಕೊಂಬ.
ಅಪ್ಪ ಮೊದ್ಲು ಅವನ್ ಒಳಗ್ ಕರ್ಕೊಂಡು ಹೋಗ ನಡ್ರಿ, ಮಲಗ್ಸನ್ ಹಾಸಿಗೆ ಮ್ಯಾಗ.
ಸುಮ್ಮ ಟೆನ್ಷನ್ ಮಾಡ್ಕೊಂಡು ಒತ್ತರಾಡ್ತಾಳ ನೋಡಿ, ಈಗ ಬಿ ಪಿನ ಜಾಸ್ತಿ ಆದಂಗಾಗೈತಿ. ಅವಾ ಅವಾ ಬೇವಾ, ಎದ್ದೇಳ್ ಬೇ. ಇಲ್ಲಲ್ಲ, ನಾ ಭಾಳ ತಾತಕಿ ನೆಬ್ಸಕ್ ಎದ್ದೇಳು, ಒಳ್ಳೆ ಬಿ ಪಿ ಜಾಸ್ತಿ ಆಗೈತಿ. ಆ ವಿನೋದನ್ ಕರ್ಕೊಂಬ ಹೋಗು ನಡಿ. ಹ್ಞೂ ಅಪ್ಪ, ಹಿಡ್ಕೋ ಆಕಿನ, ಅವನ್ನ ಮಲ್ಸನ್ ಹೊರಗೆ ಒಳಗ, ಆಮೇಲೆ ನಾ ಹೋಗಿ ಡಾಕ್ಟ್ರನ್ ಕರ್ಕೊಂಬರ್ತೀನಿ. ಫೋನ್ ಮಾಡಿದ್ರು ಬರ್ತಾನವ ಏನ? ನಾ ಫೋನ್ ಮಾಡ್ತೀನಿ, ಮೊದ್ಲು ಒಳಗೆ ಕರ್ಕೊಂಡು ಹೋಗ ನಡಿ. ಅಲ್ಲಪ್ಪ, ಎಲ್ಲರೂ ಹೇಳ್ತಾರೆ ಪೇಪರ್ನಾಗ ಟಿವ್ಯಾಗ, ವಯಸ್ಸಾಗಿರೋರು ತಂಡ್ಯಾಗ ಹೋಗ್ಬ್ಯಾಡ್ರಿ, ನಿಂದ್ರಬ್ಯಾಡ್ರಿ ಅಂತಂದು. ನಮ್ಮವ್ವ ಅದ್ರಾಗ ಅತೀ ಮಾಡಕ್ಕೆ ಅಂದ್ರೆ ಮಾಡಾಕಿ ನೋಡಿ ಈಗ. ಅಲ್ಲ, ಈ ತಂಡ್ಯಾಗ ಸ್ವೆಟ್ರ್ ಇಲ್ಲ ಇಬ್ರು. ಆ ಹಿಂಗ್ ಹೊರ ನಿಂತು ಮತ್ತೆ ಏನಾರ ಮಾಡ್ಕೊಳ್ಳಾರ ನೀವು, ಏನೋ ಅಂತಾರಲ್ಲ. ಎತ್ಕೋ ನಡಿ ಹೋಗೋಣ. ಏನ್ ಬಿಡ, ಹಂಗ ಮ ನಿಂತಿದ್ಲೆ ನಾನು ಹೊರಗೆ ಬಂದೆ ಆಕಿನ ಹುಡುಕಿ ಅಂತನ ಅಂತ. ಆಕಿಗೆ ಹಾಗ ಟೆನ್ಷನ್ ಆತಂದ್ರೆ ಆಕೆ ಎಲ್ಲಿರ್ತಾಳ ಏನು ಖಬರ್ ಇರೋದಿಲ್ಲ. ಎತ್ಗೆ ಎತ್ಗೆ.
ಅಣ್ಣ ನೀವೊಂದಿಷ್ಟು ಚಂದ ತಾಳ್ಮೆಯಿಂದ ಮಾತಾಡಪ್ಪ ಅವನ್ ಜೊತೆಗೆ. ನೋಡೀಗ ಏನ ನೀನ ಅಂತಿ ನಾನು. ನಡಿ ಎತ್ಕೋ.
ನೀ ಹೋಗು, ಪಟ್ಟನ ಕರ್ಕೊಂಬ, ಫೋನಾರ ಮಾಡು, ಏನಾರ ಮಾಡು. ಹ್ಞೂಪ್ಪ, ಫೋನ್ ಮಾಡ್ತೀನಿ, ಒಂದು ನಿಮಿಷ. ಫೋನು ನನ್ನ ಕೋಣೆಗೆ ಐತಿ, ಹೋಗಿ ಮಾಡಿ ಕರ್ಕೊಂಬರ್ತೀನಿ. ಇಲ್ಲ ಗಾಡಿ ಇಲ್ಲ ಅಂದ್ರೆ ನಾನೇ ಹೋಗ್ಬಿಡ್ತೀನಿ ತಡ್ರಿ.
ಅಷ್ಟ ಮಾಡೋಣ, ಬ್ಯಾರೆ ಪೇಷಂಟ್ ಇರ್ತಾರ, ಅದ್ ಬರೋದಲ್ಲ ಪಟ ಪಟ. ನೀನ ಹೋಗು, ಬಿಡದ್ ಬಿಟ್ಟ ಅಲ್ಲಿ ಹೇಳಿ ನಿಂದ್ರಿಸಿ ಬರ್ಬೋದು, ಹೋಗು.
ಹ್ಞೂ ಅಷ್ಟೇ ಮಾಡ್ತೀನಿ, ನೋಡ್ಕೋತೀರಿ ಅವನ್ನ. ಯಾಕ ಹಗ್ಲ ಮುಗ್ಲ ನೆಗಡಿ ಒಂದು ಆಗತ್ತಾ, ಕೆಮ್ಮು ಜ್ವರ ಅನ್ನಕತ್ತಿದ್ಲ, ಈಗ ಯಾಕೆ ಹಿಂಗಾತ ಏನ? ಒಟ್ಟ ಹಿಂಗ ಎಚ್ಚರ ತಪ್ಪಂಕರು ಬಿದ್ದಿದ್ದಿಲ್ಲ. ಲಲಿತಾ, ಲಲಿತಾ,
ಅಷ್ಟು ಟೆನ್ಷನ್ ಕೊಡ್ತಾನಪ್ಪ ಅಣ್ಣ, ಅಷ್ಟು ಟೆನ್ಷನ್ ಕೊಡ್ತಾನ.
ಬರ್ರಿ ಸರ್, ಬರ್ರಿ. ಹ್ಞೂ ಸ್ವಲ್ಪ ನೀವು ಈ ಕಡೆ ಬರ್ರಿ ಎಲ್ಲರೂ, ನಾನು ಚೆಕ್ ಮಾಡ್ತೀನಿ. ಹ್ಞೂ ಬಾರಪ್ಪ ವಿನೋದ, ನೋಡು ಏನಾಗಿತ್ತು ಒಂದಿಟ್ಟು. ಹ್ಞೂ ಬರ್ರಿ ಈ ಕಡೆ ಬರ್ರಿ. ಹ್ಞೂ ಎಷ್ಟೊತ್ತಾಯ್ತು ತಲೆ ತಿರುಗಿ? ಈಗೊಂದು ಐದತ್ತು ನಿಮಿಷ ಆತ್ರಿ. ಎದ್ದಿಲ್ಲ ಅಲ್ಲ? ಸರಿ, ಭಾಳ ವೀಕ್ ಆಗ್ಯಾರ, ಊಟನೂ ಮಾಡಿಲ್ಲ ಅನ್ಕೋತೀನಿ. ಟೆನ್ಷನ್ ಮಾಡ್ಕೊಂಡಿದ್ರಾ ಅಮ್ಮರು? ಹ್ಞೂ ಇಲ್ಲ ಸರ್, ಎದ್ದಿಲ್ಲ, ಊಟನೂ ಮಾಡಿಲ್ಲ, ಘನ ಟೆನ್ಷನ್ ಮಾಡ್ಕೊಂಡಿದ್ಲು. ನಾವು ಅದ ಅನ್ಕೊಂಡ್ವಿ ಬಿ ಪಿ ಜಾಸ್ತಿ ಆಗೈತೆ ಏನಂತಂದು. ಬಿ ಪಿ ಚೆಕ್ ಮಾಡ್ತೀರೇನ? ಹಾಂ, ಬಿ ಪಿ ಚೆಕ್ ಮಾಡ್ತೀನಿ, ನೋಡೋಣ ಏನಾಯ್ತು ಅಂತ ಹೇಳಿ. ಒಂದೇ ನಿಮಿಷ. ಹ್ಞೂ
ಬಿ ಪಿ ಚೆಕ್ ಮಾಡಿ ಆದ ನಂತರ
ಬಿ ಪಿ ನಾರ್ಮಲ್ ಐತಿ, ಬಿ ಪಿ ಏನು ಜಾಸ್ತಿ ಇಲ್ಲಲ್ಲ, ಬಿ ಪಿ ನಾರ್ಮಲ್ ಐತಿ. ಊಟ ಮಾಡಿಲ್ಲಲ್ಲ, ಬಹುಶಃ ಅವ್ರಿಗೆ ವೀಕ್ನೆಸ್ ಥರ ಆಗೈತಿ. ಏನೂ ಆಗಲ್ಲ, ಹೆದರ್ಬೇಡ್ರಿ. ನೋಡಿ, ಒಂದು ಈಗ ಒಂದು ಡ್ರಿಪ್ಸ್ ಹಾಕ್ಲಾ, ಎಚ್ಚರ ಆಗ್ತಾರೇನೋ ಅಥವಾ ಊಟ ಮಾಡ್ತಾರ ಎದ್ದು?
ಲಲಿತಮ್ಮರ, ಅಮ್ಮರ,
ಡಾಕ್ಟರ್ ನೀವ? ಅಪ್ಪ
ಹೆಂಗದಿರಿ? ಹೆಂಗ್ ಏನಾಕತೈತಿ? ಏನಾರ ತ್ರಾಸ ಆಗತೈತಾ? ಹಾಸ್ಪಿಟ್ಲಿಗೆ ಹೋಗೋಣ?
ನಂಗೆ ತಲೆ ತಿರುಗ್ತು, ಇವ್ರಂಗೆ ಕರೆಯತ್ಲಿಗೆನ ಕಣ್ಣೆಲ್ಲ ಕತ್ಲಾಗ್ಬಿಡ್ತು. ಅಷ್ಟ ನಂಗೆ ನೆನಪಿರೋದು. ಇಲ್ಲಿ ನನ್ನ ಯಾರು ತಂದು ಹಾಕಿದ್ರ?
ನಾವ ತಂದಿವವ್ವ. ಮಾಡಿಲ್ಲನು ಊಟ ಮಧ್ಯಾಹ್ನ? ಆ ಯಾಕಷ್ಟು ಟೆನ್ಷನ್ ಮಾಡ್ಕೋತಿ? ಇಲ್ಲ, ಬಿ ಪಿ ನಾರ್ಮಲ್ ಐತಿ, ಆ ಥರ ಏನಾಗಿಲ್ಲ. ಅವರು ಬಹುಶಃ ಊಟ ಮಾಡಿಲ್ಲಲ್ಲ, ಹಾಗಾಗಿ ತಲೆ ತಿರುಗಿರ್ಬೇಕು. ಆ, ಏನಾಗಲ್ಲ, ಆರಾಮಾಗ್ತಾರ. ಅಮ್ಮ ಆ, ಬಂದ್ಬಿಡ್ತೀರಾ? ಒಂದು ಡ್ರಿಪ್ಸ್ ಹಾಕಿ ಕಳಿಸ್ಬಿಡ್ತೀನಿ.
ಬ್ಯಾಡ್ರಿ ಡಾಕ್ಟ್ರ, ಬ್ಯಾಡ್ರಿ, ನಾನು ಆರಾಮದೀನಿ, ಉಣ್ತೀನಿ ಈಗ. ಡ್ರಿಪ್ಸ್ ಎಲ್ಲ ಬೇಡ ನಂಗೆ, ಸ್ವಲ್ಪ ಸೂಜಿ ಅಂದ್ರೆ ಭಯ.
ಬ್ಯಾಡ್ ಬಿಡ್ರಿ ಡಾಕ್ಟ್ರ, ಉಂತಾರ ಹಂಗೇನಾರ ತ್ರಾಸ ಆತಂದ್ರ ನೀವು ಇಲ್ಲೇ ಇರ್ತೀರಲ್ಲ, ಕರೆಸ್ತೀವಿ, ಇಲ್ಲೇ ಬಂದು ಒಂದ್ ಡ್ರಿಪ್ಸ್ ಹಾಕೊಡುವಂತ್ರಂತ. ದವಾಖಾನೆಗೆಲ್ಲ ಬ್ಯಾಡ್ರಿ ಅವ್ವ.
ಹ್ಮ್, ಅದೇ ಬಿ ಪಿ ಗಿಪಿ ಜಾಸ್ತಿ ಐತಾ ಏನೋ ಅಂತ ನೋಡ್ದೆ, ಏನು ಇಲ್ಲ. ಬೇರೆ ಏನಾರ ತ್ರಾಸ ಐತೇನ್ರಮ್ಮ?
ಏನಿಲ್ರಿ, ಈಗೇನು ನಂಗೆ ತ್ರಾಸಿಲ್ಲ. ಕಣ್ಣಿಗೆ ಅದು ಒಂಚೂರು ಕತ್ಲು ಕತ್ಲು ಬಂದಂಗೆ ಆಕತ್ತೈತೆ ಅಷ್ಟ.
ಹ್ಮ್ ಏನಿಲ್ಲ, ಹೆದರ್ಬೇಡ್ರಿ, ಊಟ ಮಾಡ್ರಿ ಚಂದಾಗ. ಆ ಆ, ನೋಡ್ರಿ, ಆತಂದ್ರ ಮ್, ಈಗ ಎಳ್ಳಿರ್ ಬೇಡ, ಅವ್ರಿಗೆ ನೆಗಡಿ ಐತಂತ ನಿನ್ನೆ ಬಂದಿದ್ರು ನನ್ನ ಹತ್ರ ತೋರ್ಸ್ಕೊಳಕ. ನಾನು ಗುಳಿಗೆ ಕೊಟ್ಟು ಕಳ್ಸೀನಿ. ಬಾಯಿ ಶೆವಿ ಇಲ್ಲ, ಭಾಳ ದಿನ ಆತ್ ಹಂಗ ಆಕತ್ತಂತಂದು. ಇದು ವಾತಾವರಣನ ಹಂಗೈತಿ, ಆ, ಆದ್ರೂ ನೆಗ್ಲೆಕ್ಟ್ ಮಾಡಂಗಿಲ್ಲ. ಇವ್ರೆ ಒಂದು ಸರಿ ಕರ್ಕೊಂಡು ಹೋಗಿ ಬಂದ್ಬಿಡ್ರಿ ಹುಬ್ಳಿಗೆ, ಎಲ್ಲ ಫುಲ್ ಬಾಡಿ ಚೆಕಪ್ ಮಾಡಿಸಿ. ಯಾಕಂದ್ರೆ ಪದೇ ಪದೇ ನೆಗಡಿ ಬರಾಕತ್ತೈತೆ ಅವ್ರಿಗೆ, ನೆಗಡಿ ಜ್ವರ ಬರಾಕತ್ತಾವು. ಒಂದ್ಸರಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಬರ್ರಿ. ಆತ್ರಿ, ಹಂಗ ಮಾಡ್ತೀವಿ. ಸಂತೋಷ್, ಆ, ಏನಿಲ್ಲ, ಪರವಾಗಿಲ್ಲ, ಆರಾಮದಾರ. ಆ, ಒಂದಿಷ್ಟು ಗುಳಿಗೆ ಬರ್ದು ಕೊಡ್ತೀನಿ, ಅವ್ನು ಕೊಟ್ಬಿಡ್ರಿ ಇವತ್ತೊಂದಿನ. ಆ, ಊಟ ಮಾಡಿ ಗುಳಿಗೆ ತಗೊಳ್ಳಿ. ಆಸಿಡಿಟಿ ಥರನೂ ಆದರೂ ಆ ಥರ ಆಗುತ್ತಾ ನೋಡೋಣ. ಹ್ಞೂ ಒಂದ್ಸರಿ ಹುಬ್ಳಿ ಕರ್ಕೊಂಡ್ ಬರ್ರಿ. ನಾನು ಗಾಡಿ ತಂದಿಲ್ಲ, ಹೋಗೋಣ, ನಿಮ್ಮ ಗಾಡಿ ಮೇಲೆ ಬಿಡ್ತೀರಾ? ಹಾಂ, ಶೂರ್, ಬರ್ರಿ, ಬಿಡ್ತೀನಿ.
ಭಾವನಾ
ಅವ್ವ ಏನ್ ಮಾಡ್ಕೊಂಡ್ವಿ ನೀನು? ಆ? ಅಲ್ಲ, ನೀನು ಊಟ ಮಾಡ್ಲಾರ್ದೆ ಇರುವಂತ ಯಾರು ಹೇಳಿದ್ರು? ಅಣ್ಣ ಏನ್ರ ಬದ್ಲಾಗಿದ್ನ? ಅವಾಗನು ಹಿಂಗ ಮಾಡಿ ಏನೇನ ಮಾಡ್ದಿ, ಏನಾರ ಚೇಂಜ್ ಆತನ ಬದ್ಲಾತನ? ಇಲ್ಲೋದಿಲ್ಲ.
ಯವ್ವ, ಹತ್ತನಿಂದ ಅಲ್ಲಿ ಬಿಡ ಯವ್ವ. ಯಾಕ ಒಂದು ತಿಂಗಳ ಮೇಲೆ ಆತ್ಲಿ ನಂಗೆ ಒಟ್ಟ ಹಿಂಗ ಆಕತೈತಿ. ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ನೆಗಡಿ ಕೆಮ್ಮು, ಕಣ್ಣಿಗೆ ಕತ್ಲು ಬಂದಂಗೆ ಆಗೋದು, ವೀಕ್ನೆಸ್ ಆಗೋದು ಆಕತೈತಿ. ಇವಂದೊಂದು ಮದುವೆ ಒಂದು ಆಗ್ಬಿಡ್ಲಿ, ಹುಬ್ಳಿಗೆ ಹೋಗಿ ತೋರ್ಸ್ಕೊಂಬಂದ್ಬಿಡೋಣಂತ. ಏನಂತಿ?
ಅಷ್ಟ ಮಾಡು, ಅವ್ನ ಮದುವೆ ಆಗುತ್ತಲ್ಲ, ನೀ ಧಾರವಾಡದಾಗ ಇದ್ಬಿಡು, ಅಲ್ಲೇ ಇದ್ದು ಚಂದಾಗಿ ತೋರ್ಸ್ಕೊಂಡು ಆರಾಮ ಆದ್ಮ್ಯಾಗ ಬರುವಂತೆ ಅಂತ ಊರಿಗೆ ನನ್ನ ಜೊತೆಗೆ ಇರುವಂತೆ ಅಂತ ನಾನು ಹೇಳ್ತೀನಿ. ಇವ್ರಿಗೆ ಫೋನ್ ಮಾಡ್ತೇನೆ.
ಹ್ಞೂ ಆಯ್ತು, ಅಷ್ಟ ಮಾಡು.
ತಡಿ, ಇವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ನಾಳೆ ಬರ್ಲಿ ಇವರು. ಇವರೆಲ್ಲ ಇವ್ರಿಗೆಲ್ಲ ಗೊತ್ತಿರುತ್ತೆ, ಇವರೆಲ್ಲ ಸಜೆಷನ್ ಕೊಡ್ತಾರೆ. ನನ್ನ ಗಂಡಿದ್ರ ನೂರಾನಿ ಬಲ.
ಹ್ಞೂನವ್ವ, ಅಳಿಯ ಚಲೋ ಅದನ, ಚಲೋ ಬಾಳೆ ಚಲೋ ಆತ. ಮಗ ಚಲೋ ಇಲ್ಲಂದ್ರೂ ಅಳಿಯ ಅಂದ್ರೆ ಮೂರು ಮಂದಿ ಚಲೋ ಸಿಕ್ಕಾರ ನನ್ನ ಬಾಳೆ ಬಚಾವ್.
ಯವ್ವಾ ಅಳಬೇಡ, ಈಗ ಏನಾಗಿಲ್ಲ, ಯಾಕೆ ಹಿಂಗ ಅಳ್ತಿದಿ? ನಾ ಹೇಳಕತ್ತೀನಲ್ಲ, ಮದುವೆ ಒಂದಾಗ್ಲಿ, ಆಮೇಲೆ ನಾನು ನಿನ್ ಕರ್ಕೊಂಡು ಹೋಗ್ಬಿಡ್ತೀನಿ.
ನಿಮ್ಮಪ್ಪಗದ ಹೇಳಿ ನಾನು, ಅವಂಗಲ್ಲಿ ನಮ್ದು ಇದ್ರದ್ದು ಮತ್ತೆ ಫ್ಯಾಕ್ಟ್ರಿ ಐತಲ್ಲ, ಅದ್ರ ಮಗ್ಳು ಒಂದೊಂದು ಎಕರೆ ಜಾಗ ಐತ್ ನೋಡು, ಅದ್ರಾಗ ಒಂದು ಒಂದು ಸಿಂಗಲ್ ಬೆಡ್ರೂಮ್ ಮನಿ ಕಟ್ಟಿಸಿ ಕೊಟ್ಬಿಡ್ರಿ ಅವಂಗ, ಅಲ್ಲಿ ಬಿದ್ರು ಅಲ್ರಕ್ ಇಬ್ರು ಗಂಡ ಎಂತೆ ಅಂತಂದು ಅದನ್ನ ಅಂದಿನಿ. ಹ್ಞೂ ಅಂದಾರ. ಯವ್ವ, ನನಗೆ ಇಷ್ಟು ಟೆನ್ಷನ್ ಕೊಡ್ತಾನ, ಬಿ ಪಿ ಜಾಸ್ತಿ ಐತಂತನ.
ಇಲ್ಲವಾ, ಬಿ ಪಿ ಜಾಸ್ತಿ ಇಲ್ಲ, ನಾರ್ಮಲ್ ಐತಿ ಅಂದ ಡಾಕ್ಟರ್. ಚೆಕ್ ಮಾಡಿದ್ನಲ್ಲ, ಎಲ್ಲ ನಾರ್ಮಲ್ ಐತಂತ. ಬಹುಶಃ ನೀನು ಉಂಡಿಲ್ಲಲ್ಲ, ಅದಕ್ಕೆ ವೀಕ್ನೆಸ್ ಆಗೈತೆ ತಗೋ, ಏನಾಗಲ್ಲ. ಅವ್ ನೆಗಡಿ ಅಂತಂದು ಉಣ್ಲಾರ್ದ ಗುಳ್ಗಿ ನುಂಗಿ ಅಲ್ಲ, ಅದಕ್ಕೆ ಆಗೈತದಂಗ. ಏನಾಗಲ್ ಬಿಡು, ತಲೆ ಕೆಡ್ಸ್ಕೊಬೇಡ, ಬೆಳಗ್ಗೆ ಸರಿ ಹೋಗ್ತೈತಿ. ಇವ್ರಿಗೆ ಬಾ ಅಂತ ಹೇಳ್ತೀನಿ, ಇವ್ರು ಬಂದಂದ್ರೆ ನಿಂಗೂ ಧೈರ್ಯ ಬರ್ತೈತಿ.
ಕರ್ಸವ ಕರ್ಸು, ಅಳಿಯಾರ್ ಚಲೋ ಅದಾರ, ಕರ್ಸು.
ಯಾಕೆ ಲಲಿತಾ, ಆ ಯಾಕೆ ಹಿಂಗೆ ನೀನು ಹಿಂಗೆ ಮಾಡ್ಕೊಳಕತ್ತಿ? ಏನು ನನಗೆಷ್ಟು ತ್ರಾಸಾಗತ್ತೆ ಗೊತ್ತನ? ನಾ ಹಿಂಗೆ ಮುಂದೆ ತಿರುಗಿ ಬಾ ಅನ್ನತ್ಲಿಗೆನ ಢಪ್ಪನ ಬಿದ್ದಿದಿ. ನನಗೆ ನೋಡತ್ಲೆ ನನಗೆ ಒಂಥರ ಆಗ್ಬಿಡ್ತು.
ಹೇಳ್ತೀನಲ್ರಿ, ತಲೆ ತಿರುಗುತ್ತಾ ಅಂತ ನಿಮ್ಮನ್ನು ಕೂಗಬೇಕು ಅಷ್ಟನ್ನತ್ಲೆ ಕಣ್ಣೆಲ್ಲ ಕತ್ಲು ಗುಡಿಸ್ಬಿಡ್ತು. ಆಮೇಲೆ ಏನಾತ ಹಂಗೆ ಎಚ್ಚರಿಲ್ಲ. ಈಗ ಇಲ್ಲಿ ಮಕ್ಕೊಂಡಿ ನೋಡು, ಏಟತ್ತಾತ್ ನಾ ಬಿದ್ದು.
ನಾವು ನೀರು ಪರಾಕಿ ಎಬ್ಸೋ ಪ್ರಯತ್ನ ಮಾಡಲಿಲ್ಲ, ಬಲವಂತವಾಗಿ ಡಾಕ್ಟರ್ನ ಕರ್ಕೊಂಬರಪ್ಪ ಅಂದ್ವಿ. ಡಾಕ್ಟರ್ ಬರತ್ಲೆ ಎದ್ದಿ ಒಂದು ಹತ್ತು ನಿಮಿಷ.
ಯಾಕ ಕತ್ಲು ಕತ್ಲು ಬರತ್ರಿ? ಬಿ ಪಿ ಚೆಕ್ ಮಾಡ್ಸೋಣ ಅನ್ಕಂಡೆ, ಬಿ ಪಿ ನಾರ್ಮಲ್ ಅಂತಾರಲ್ಲ. ಆತೋರಿ, ಇವನು ಇವನೊಂದು ಮದುವೆ ಆದ್ಮೇಲೆ ಹೋಗಿ ಬರೋಣಂತ.
ಹ್ಞೂ ಆತು, ಹಂಗೆ ಮಾಡು.